ಐವತ್ತು ವರ್ಷ ಕಟ್ಟಿದ್ದೆ ನಾನು ಬೆಂಗಳೂರಿನಲ್ಲಿ. ಬ್ಯಾಂಕಲ್ಲಿ ಕೆಲಸ ಮಾಡ್ಕೊಂಡು ಐವತ್ತು ವರ್ಷ ನಾನೇ ಮೇಂಟೈನ್ ಮಾಡ್ದೆ. ಕೆಲಸದವ್ರು ಇದ್ದರು. ಕೂಡು ಕುಟುಂಬ ಇಲ್ಲದೇ ಇದ್ದರೆ ವ್ಯವಸಾಯ ಮಾಡೋಕ್ಕಾಗೋದೇ ಇಲ್ಲ.
ನೋಡ್ಕೋಬೇಕು.
ಇನ್ನೊಬ್ಬರು ನಂಬ್ಕೊಂಡು ನಮ್ಮ ಬಲನೇ ಬಲ. ದೈವ ಯಾವುದು ಮಳೆ ನಮಗಿದು ಭೂಮಿ ಜಲ ಗ್ಯಾರಂಟಿ ಇಲ್ಲ.
ಫಿಫ್ಟಿ ತೌಸಂಡ್ ಆಯಿತು. ಸೊ ಅದೊಂದು ಟೆನ್ ತೌಸಂಡು.
ಫಲ ಕೊಡ್ಸಿದ್ದೀವಿ, ಈಗ ನೋಡಬೇಕು ಫಲ ನಿಲ್ತು ಅಂತ ಹೇಳಿದ್ರೆ ಆಮೇಲಿಂದ ಕರು ಹಾಕಿದ್ಮೇಲೆ ಇನ್ನೂ ಇದು ಈಲ್ಡ್ ಜಾಸ್ತಿ ಆಗಬೇಕು. ಬೇಸಿಗೆಯಲ್ಲಿ ಬೆಳೆಯುವಂಥ ರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಬಾವಿ ಚೆನ್ನಾಗಿದೆ. ನಾವು ಏನಂತ ಹೇಳಿದ್ರೆ ಇದೊಂಥರ ಹೆರಿಟೇಜು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಈ ಥರ ಬಾವಿ ಇವಾಗ ಯಾರು ಕಟ್ಸೋಕ್ಕಾಗಲ್ಲ, ಅದು ಕಟ್ಟಿಸ್ತೀನಿ ಅಂತ ಹೇಳಿದ್ರು ಬರಲ್ಲ ಅದು. ಸೊ ಅದನ್ನೇ ಹಳೇದಿರೋದನ್ನ ಉಳ್ಸ್ಕೊಂಡು ಹೋಗ್ಬೇಕು. ಇವಾಗ ಇಲ್ಲೇ ಎಲ್ಲ ಥರ ಹಣ್ಣುಗಳು ಸಿಗಬೇಕು, ಅದು ನಂದು ಐಡಿಯಾ. ಯಾವುದೇ ಥರ ಆಗಲಿ, ಇವಾಗ ಮಕ್ಕಳು ಬರ್ಬೋದು ಅಥವಾ ರಿಲೇಟಿವ್ಸ್ ಯಾರು ಬರ್ಬೋದು, ಯಾರಿಗಾರು ಕೊಡೋದಕ್ಕಾದ್ರೂ ಬಂದವರು ಖಾಲಿ ಕೈನ ಕಳಿಸ್ಬಾರ್ದು ಅಂತ ಮುಂಚೆ ಹೇಳ್ತಿರಲ್ಲ, ನಮ್ಮ ಜಮೀನು ಬಂದವರು ಖಾಲಿ ಕೈನಲ್ಲಿ ಹೋಗ್ಬಾರ್ದು, ಏನಾದ್ರು ತೊಗೊಂಡೋಗ್ಬೇಕು ಅಂತ ಆ ಥರ ಮಾಡೋದಕ್ಕೆ ಅಂತ ಒಂದು ಆಸೆ ನನಗೆ. ಬಟ್ ಆಗುತ್ತೆ ಟೈಮು, ಒಂದೊಂದೇ ಹೆಜ್ಜೆ ಮುಂದೆ ಇಡ್ತಾ ಇದ್ದೀನಿ, ನೋಡೋಣ. ಬೆಂಗಳೂರಲ್ಲಿ ಕೆಲಸ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿದೆ, ಒಂಥರ ಮೆಕ್ಯಾನಿಕಲ್ ಲೈಫು. ನಮಸ್ಕಾರ. ಅವೆಲ್ಲ ಹೇಳ್ದ್ನಲ್ಲ, ನನಗೆ ಈ ಕೃಷಿ ಬಗ್ಗೆ ಆಸಕ್ತಿ ಎಲ್ಲ ಬರೋದಕ್ಕೆ ನಮ್ಮ ತಂದೆನೇ ಇನ್ಫ್ಲೂಯೆನ್ಸ್ ಅಂತ. ಸೊ ಇವ್ರು ನಮ್ಮ ತಂದೆ ಪುಟ್ಟರಂಗಯ್ಯ ಅಂತ, ಇವರು ಸಿಂಡಿಕೇಟ್ ಬ್ಯಾಂಕಲ್ಲಿ ಮುಂಚೆ ಕೆಲಸ ಮಾಡ್ತಿದ್ರು. ಸೊ ಇವರೇ ಮಾತಾಡ್ತಾರೆ ನೆಕ್ಸ್ಟು ಹೇಗೆ ಅಂತ.
ನಮಸ್ಕಾರ, ನನ್ನ ಹೆಸರು ಪುಟ್ಟರಂಗಯ್ಯ ಅಂತ. ನಾನು ಒಂಬತ್ತನೇ ವಯಸ್ಸಿಂದನೂ ಕೃಷಿ ಮಾಡಬೇಕು ಅಂತ ಭಾಳ ನನಗೆ ಆಸಕ್ತಿ.
ಅವ್ರು ಹುಟ್ ಅವ್ರು ಹುಟ್ಟಿರೋದು ನೈನ್ಟೀನ್ ಫಾರ್ಟಿ ಸೆವೆನ್.
ಕಾರಣ
ಸೊ ಇವಾಗ ಸೆವೆಂಟಿ ಏಯ್ಟ್ ಇಯರ್ಸ್ ಓಲ್ಡ್ ಅವರು. ಓಕೆ, ಸೊ ಅವ್ರು ಒಂಬತ್ತು ವರ್ಷ ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಪ್ಪತ್ತು ವರ್ಷ ಹಿಂದೆ ಆಲ್ಮೋಸ್ಟು. ಸೊ ಆವಾಗಿಂದ ಅದು ಇನ್ಸ್ಪಿರೇಷನ್. ಹಾಂ,
ಅರವತ್ತೊಂಬತ್ತು ವರ್ಷ ಎಪ್ಪತ್ತು ವರ್ಷ ಆವಾಗ ನನಗೆ ಒಂದು ಆಸಕ್ತಿ ಬಂತು. ನಮ್ಮ ತಂದೆ ಒಂದು ತರಕಾರಿ ಅಂಗಡಿ ಇಟ್ಟಿದ್ರು. ಅಲ್ಲಿ ನೋಡಿಕೊಂಡು ಹಸುಗಳಿತ್ತು, ಹಾಲು ಕರ್ಕೊಂಡು ಅಲ್ಲಿಂದ ನಂದು ಕ್ಯಾರಿಯರ್ ಸ್ಟಾರ್ಟ್ ಆಯಿತು. ಆಮೇಲೆ ಎಸ್ ಎಲ್ ಸಿಗೆ ಬಂದೆ, ಫೇಲ್ ಆಗೋಯಿತು. ಆರು ವರ್ಷ ಡಿಸ್ಕಂಟಿನ್ಯೂ ಮಾಡಿ ತಿರ್ಗಾ ಎಸ್ ಎಲ್ ಸಿ ಕಟ್ಟಿ ಪಿ ಯು ಸಿ ಮಾಡಿ ಡಿ ಬಿ ಕಾಮ್ ಮಾಡಿ ಸಿಂಡಿಕೇಟ್ ಬ್ಯಾಂಕಲ್ಲಿ ಕೆಲಸ ಸಿಕ್ತು. ಮೂವತ್ತು ವರ್ಷ ಸರ್ವೀಸ್ ಮಾಡಿದೆ, we are S ತೊಗೊಂಡೆ. ಮತ್ತು ನಾನು ಸರ್ವೀಸಲ್ಲಿ ಇರೋವಾಗಲೇ ಮಾ ಮೈಸೂರು ರೋಡಲ್ಲಿ ಒಂದು ನಾಲ್ಕು ಎಕರೆ ಜಮೀನು ಬಂತು, ಡ್ರೈ ಲ್ಯಾಂಡು. ಅದು ಎಪ್ಪತ್ತೇಳರಲ್ಲಿ ತಗೊಂಡೆ ಎಂಟೂವರೆ ಸಾವಿರಕ್ಕೆ. ಅಲ್ಲ ರಿಜಿಸ್ಟ್ರೇಷನ್ ಎಲ್ಲ ಹನ್ನೆರಡು ಸಾವಿರ ಆಗಿತ್ತು. ಒಂದು ನಲವತ್ತು ವರ್ಷ ರಾಗಿ ಬೆಳೆದದ್ರಲ್ಲಿ ಬೆಂಗಳೂರಿಂದ ಹೋಗೋದು, ಮಾಡಿಸೋದು, ತೊಗೊಂಬರೋದು. ಕಡೆಗೆ ಮೊನ್ನೆ ಎರಡು ಸಾವಿರದ ಹದಿನೆಂಟರಲ್ಲಿ ಮಾರಿಬಿಟ್ಟೆ ಅದು ನಾಲ್ಕು ಕೋಟಿ ಐವತ್ತೈದು ಲಕ್ಷಕ್ಕೆ ಮಾರಿ ಈ ಹದಿನೈದುವರೆ ಎಕರೆ ಒಂದೇ ಪ್ಲಾಟ್ ತೊಗೊಂಡು ಇಲ್ಲಿ ಇಷ್ಟು ಮಾಡಿದ್ದೀವಿ. ಇನ್ನೂ ಮಾಡಬೇಕಿದೆ, ತಕ್ಷಣಕ್ಕಾಗಲ್ಲ, ನಿಧಾನಾಗಿ. ಇವಾಗ ಒಂದು ಎಪ್ಪತ್ತೆಂಬತ್ತು ಕುರಿ ಹಾಕಿದ್ದೀವಿ, ಒಂದು ಟ್ರ್ಯಾಕ್ಟ್ರ್ ಇದೆ, ಮತ್ತು ಎಲ್ಲ ಅನು ಅನುಕೂಲ ಇದೆ.
ಅಂದರೆ ಕೆಲಸ ಮಾಡಬೇಕಷ್ಟೆ.
ನೀವು hainugarike ಸಹ ಮಾಡ್ತಿದ್ರಿ ಅಂತ.
ಹೌದು, ಐವತ್ತು ವರ್ಷ ಕಟ್ಟಿದ್ದೆ ನಾನು ಬೆಂಗಳೂರಿನಲ್ಲಿ. ಬ್ಯಾಂಕಲ್ಲಿ ಕೆಲಸ ಮಾಡ್ಕೊಂಡು ಐವತ್ತು ವರ್ಷ ನಾನೇ ಮೇಂಟೈನ್ ಮಾಡ್ತೆ. ಕೆಲಸದವ್ರು ಇದ್ದರು ಅವಾಗ. ಹಸು ಬಿಸ್ನೆಸ್ಸು ಮಾಡ್ತಾಯಿದ್ದೆ. ದಿವಸ ಒಂದು ತರೋದು ಮಾರೋದು, ಬಾಂಬೆ, ಮಹಾರಾಷ್ಟ್ರ ಆ ಕಡೆ ಎಲ್ಲ ಕೊಡ್ತಾಯಿದ್ದೆ. ಅದರಿಂದ ಅನುಭವ ಚೆನ್ನಾಗಿದೆ. ಹಸು ನಾನು ಮತ್ತು ನಂಬರ್ ಒನ್ ನಾನು. ಇವಾಗ ಇಲ್ಲೊಂದು ತೊಗೊಂಬಂದು ಇಟ್ಟಿದ್ದೀವಿ. ಇನ್ನು ಮುಂದಕ್ಕೆ ಏನೋ ನೋಡ್ಬೇಕು, ಏನು ಮಾಡಬೇಕು.
ನಿಮಗೆ ಖುಷಿ ಇತ್ತಾ ಇವ್ರನ್ನ ಕೃಷಿಗೆ ಮತ್ತೆ ಕಳಿಸ್ಬೇಕು ಅನ್ನೋ?
ಹೌದೌದು, ಯಾಕೆಂದರೆ ನಮ್ಮದು ರೈತರ ಕುಟುಂಬ ಮೊದಲಿಂದ. ನಮ್ಮ ತಾತ ಮುತ್ತಾತ ತಂದೆ ಎಲ್ಲರೂ ಇದನ್ನೇ ಮಾಡ್ಕೊಂಬಂದವರು. ಅದರಿಂದ ಬಿಡೋಕ್ಕಾಗಲ್ಲ, ಅದು ರಕ್ತಗತವಾಗಿ ಬಂದ್ಬಿಡ್ತದೆ.
ಇನ್ ಇನ್ನೊಂದೇನಂದರೆ ಎಲ್ಲರೂ ಕೂತ್ಕೊಂಡು ತಿಂತಾರೆ, ಬೆಳೆಯೋರು ಯಾರು? ನಮ್ಗೇನಂದ್ರೆ ಇವ್ರು ಇವ್ರು ಮಾಡ್ತಿದ್ರು, ಇವ್ರು ಇವಾಗಲೂ ಅಷ್ಟೇ, ಇವಾಗ ಇಷ್ಟು ವಯಸ್ಸಾಗಿದೆ ಅಂತ ಹೇಳಿದ್ರು ಏನಾದ್ರು ಒಂದು ಕೆಲಸ ಮಾಡ್ತಾ ಇರ್ತಾರೆ. ಅದು ನಾವು ನೋಡಿದ್ರೆ ನಮಗೆ ಸೊ
ನಾನು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಇಲ್ಲಿ ಬಂದರು ಏನಾದ್ರು ಮಾಡ್ತಾಯಿರ್ತೀನಿ.
ಆ ಒಂದು ಇದರಲ್ಲಿ ನಾವು ಅವರೇ ಮಾಡ್ಬೇಕಾದ್ರೆ ನಾವೆಲ್ಲ ಕೂತ್ಕೊಂಡ್ರೆ ನಮ್ಗಿನ್ನ ವಯಸ್ಸಿರೋದು ಮಾಡಬೇಕು.
ಅವನು ನನ್ನ ನನ್ನ ದೊಡ್ಡ ಮಗನಿಗೂ ಅಷ್ಟೇ ಭಾಳ ಇಂಟ್ರೆಸ್ಟ್ ಇದೆ. ಅವನೂ ಸಿಕ್ಕಾಪಟ್ಟೆ ಇನ್ನೊಂದು ಆಗ್ತಾನೆ. ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡೋದ್ರೆ ಸಾಕು ನಮ್ಗೆ, ಇನ್ನೇನು ಬೇಡ.
ಸೊ ನಾನು ಆವಾಗಲೇ ಹೇಳ್ದಂಗೆ ಫ್ಯಾಮಿಲಿ ಸಪೋರ್ಟು, ನಮ್ಮಪ್ಪ, ನಮ್ಮ ಅಣ್ಣ, ನಮ್ಮ ತಾಯಿ, ನಮ್ಮ ವೈಫ್ ಆಗ್ಬೋದು, ನಮ್ಗೆ ಎಲ್ಲ ಕಡೆಯಿಂದನೂ ಎಲ್ಲರೂ ಈ ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಇವಾಗ ಈ ಇದ್ರಲ್ಲಿ ಮಾಡೋದಕ್ಕಾಗಲ್ಲ.
ನಮ್ಮ ಮಿಸಸ್ ಎಲ್ಲರೂ ಎಲ್ಲ ಸಪೋರ್ಟ್ ಮಾಡ್ತಾರೆ.
ನಾವು ಅಲ್ಲಿಂದ ಬಂದರೆ ಎಲ್ಲ ಮ್ಯಾನೇಜ್ ಮಾಡೋದಕ್ಕಾದ್ರೂ ಅವ್ರು ನೋಡ್ಕೋಬೇಕು.
ಕೂಡು ಕುಟುಂಬ ಇಲ್ಲದೇ ಇದ್ದರೆ ವ್ಯವಸಾಯ ಮಾಡೋಕ್ಕಾಗೋದೇ ಇಲ್ಲ. ಇನ್ನೊಬ್ಬರು ನಂಬ್ಕೊಂಡು ನಮ್ಮ ಬಲನೇ ಬಲ. ದೈವ ಯಾವುದು ಮಳೆ ಮೇಲೆ ನಮಗಿದು, ಭೂಮಿ ಜಲ ಗ್ಯಾರಂಟಿ ಇಲ್ಲ. ಆದ್ದರಿಂದ ನಮ್ಮ ಸಂ ಸಂಸಾರ ಪೂರ್ತಿ ಸಪೋರ್ಟ್ ಇದ್ದರೆ ಇನ್ನೊಂದೆರಡು ಕೆಲಸ ಜಾಸ್ತಿ ಮಾಡು. ಯಾಕೆ ನಾನು ತುಂಬ ಕುಟುಂಬದಿಂದ ಬಂದವನು. ನಾವು ನಾಲ್ಕು ಜನ ಬ್ರದರ್ಸು, ಅವರು ಹೆಂಡ್ತಿದ್ದೀರು, ಅವ್ರ ಮಕ್ಕಳು ಎಲ್ಲ ಒಂದು ಮೂ ಇಪ್ಪತ್ತೇಳು ಜನ ಇದ್ದೀವಿ ನಾವು ಟೋಟ್ಲು ಜಾಯಿಂಟ್ ಫ್ಯಾಮಿಲಿ. ಅದರಿಂದಾಗಿ ಅದನ್ನೇ ಇಷ್ಟಪಡ್ತೀವಿ ನಾವು. ಹುಟ್ತಾ ಹುಟ್ಟಿದ ಮಕ್ಕಳು ಬೆಳೀತಾ ತಾಯಿಗಳು ಅಂತ ಹಂಗಾಗ್ಬಿಡ್ತಾರೆ. ಬಟ್ ನನ್ನ ಇದಕ್ಕಿನ್ನೂ ಏನೂ ಆಗಿಲ್ಲ, ಇರೋ ಅನ್ಯೋನ್ಯವಾಗಿದ್ದಾರೆ ಅಷ್ಟೇ ಸಾಕು. ಹ್ಞೂ, ನಿಮಗೂ ಸಹ.
Thank you. ಹಾಂ, ಅವಾಗಲೇ ಹೇಳ್ದಲ್ಲ, ನನ್ನ ಸ್ನೇಹಿತರು ಮತ್ತು ನಮ್ಮ ಫ್ಯಾಮಿಲಿ, ನಮ್ಮ ತಂದೆ ಅವಾಗಲೇ ಪರಿಚಯ ಮಾಡಿಕೊಟ್ಟಿದ್ದೀನಿ. ಇನ್ನು ಇವರು ನಮ್ಮ ಬ್ರದರು, ನಮ್ಮ ಅಣ್ಣ ರಘುನಾಥ್ ಅಂತ ಹೇಳಿ, ಆಯಿತಾ. ಇವ್ ನನ್ನ ಫ್ರೆಂಡ್ ಆಕಾಶ್. ಇನ್ನೂ ಒಂದು ಮೂರಲ್ಲಾರು ಜನ ಇದ್ದಾರೆ, ಬಂದಿಲ್ಲ ಅವರೆಲ್ಲ. ಸೊ ಎಲ್ಲರೂ ಸಹಾಯ ಇಲ್ಲದ್ರೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಅವರೇ ನಮ್ಮ ಗನ್ಮ್ಯಾನು ವಿವೇಕ್ ಅಂತ ಹೇಳಿ. ವಿವೇಕ್ ಜಿ ಥೋಡ ಕ್ಯಾಮ್ರಾ ಪೇ ದೇಖೋ. ಸೊ ನಮ್ಮ ಫಾರ್ಮ್ ಕೇರ್ ಟೇಕರ್ ಅವರೇ. ಸೊ ಇದೇ ಹಸು ಹೇಳಿದ್ದು ನಾವು ತೊಗೊಂಬಂದಿರೋದು ಅಂತ. ನಮ್ಮ ಅಣ್ಣಂಗೆ ಒಂದು ಸ್ವಲ್ಪ ಅದು ಇದ್ರ ಕಡೆಗೆ hainugarike ಇಂಟ್ರೆಸ್ಟ್ ಜಾಸ್ತಿ. ಸೊ ಇದು ರೀಸೆಂಟಾಗಿ ತೊಗೊಂಬಂದಿರೋದು.
ನನ್ನ ಹೆಸರು ರಘುನಾಥ್ ಅಂತ. ಲಂಡನ್ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಸೀನಿಯರ್ ಆಫ್ ಪ್ರಾಡಕ್ಟ್ ಸ್ಪೆಷಲಿಸ್ಟಾಗಿ ವರ್ಕ್ ಮಾಡ್ತಾ ಇರೋದು.
ವೀಕೆಂಡ್ಸ್ ನಾವು ನಮ್ಮ ಫ್ಯಾಮ್ಲಿ ಜೊತೆ ಬಂದ್ಬಿಡ್ತೀವಿ ಇಲ್ಲಿಗೆ. ಸೊ ಇದು ತಳಿ ಬಂದ್ಬಿಟ್ಟು ಹೆಚ್ ಎಫ್ ಹೋಲ್ಸ್ಟೈನ್ ಫೆರಿಯರ್ ಅಂತ ಅಂದ್ಬಿಟ್ಟು. ಇದ್ರ ಜೊತೆಗೆ ಇನ್ನೊಂದು ಕರು ತೊಗೊಂಬಂದಿದ್ದೀವಿ, ಅದು ಜರ್ಸಿ. ಸೊ ನಮ್ಮ ನಮಗೇನು ಇಂಟೆನ್ಷನ್ ಮೇನು ಅಂತಂದರೆ, ಈಗ ಬೆಂಗಳೂರಲ್ಲಿ ನಾವು ನೋಡ್ತಾ ಇರೋದು ಯಾವುದೇ ಹಾಲು ಕುಡಿದ್ರೂ ಅಥವಾ ಯಾವುದೇ ಒಂದು ಪ್ರಾಡಕ್ಟ್ಸ್ ನಾವು ತಿಂದ್ರೂ ಎಲ್ಲ ಕೆಮಿಕಲ್ಸು. ಸೊ ನಮಗೆ ನಮ್ಮ ಫ್ಯಾಮಿಲಿಗೆ ಎಷ್ಟೇ ಆಗಲಿ ಡೈರೆಕ್ಟಾಗಿ ನಾವೇ ಬೆಳ್ಕೊಂಡು ನಾವೇ ತಿನ್ನಬೇಕು ಅನ್ನೋದು ಒಂದು ಇಂಟೆನ್ಷನಿಂದ ನಾವು ತೊಗೊಂಬಂದಿದ್ದೀವಿ. ಒಂದು ಎರಡೂವರೆ ಲೀಟ್ರಿಂದ ಮೂರು ಲೀಟ್ರ್ ಒನ್ ಟೈಮ್ ಕೊಡ್ತಾಯಿದೆ ಹಾಲು ಇದನ್ನು. ಸೊ ಇದೇ ಎಚ್ ಎಫ್ ತಳಿದು ಹಸು, ಇದು ಜರ್ಸಿ ಅಂತ.
ಇವೆರಡು ಪರ್ಚೇಸ್ ಮಾಡಿ
ಇವೆರಡು ಪರ್ಚೇಸ್ ಮಾಡಿದ್ದು ಮೊನ್ನೆ. ಸೊ ಇದು ಒಂದು ಫಿಫ್ಟಿ ತೌಸಂಡ್ ಆಯಿತು. ಸೊ ಅದೊಂದು ಟೆನ್ ತೌಸಂಡು.
ಮೊದ್ ಮೊದಲೇ ಸುಳ್ಳು.
ಇದು ಮೊದಲನೇ, ಇದು ಮೂರನೇ ಸುಲ್ದಿದು. ಸೊ ಅವ್ರು ಪರ್ಚೇಸ್ ಮಾಡಿದ್ದು, ಅವ್ರ ಹತ್ರದಿಂದ ನಾವು ತೊಗೊಂಬಂದು ಇವಾಗ ನಮ್ಮ ನಮ್ಮ ಫಾರ್ಮ್ ತೊಗೊಂಬಂದಿರೋದು, ಫಸ್ಟ್ ಟೈಮ್ ತೊಗೊಂಬಂದಿರೋದು ಇದು. ಹಾಲು ಅಂದರೆ ಮನೆಗೆ ಯೂಟಿಲೈಸ್ ಆಗಲಿ ಅಂತ ಅಷ್ಟೇ, ಇನ್ನೇನಿಲ್ಲ.
ಮೆನ್ಯೂರು ಗೊಬ್ಬರ.
ಏನಂತೂ
ಆಮೇಲೆ ಇದರಿಂದ ಬಂದಿರೋ ಗೊಬ್ಬರ ಏನಿದೆ ನಮ್ಮ ತೆಂಗಿನ ಗಿಡಗಳಿಗೆ, ಬೇರೆ ಗಿಡಗಳಿಗೆಲ್ಲ ನಾವು ಯೂಸ್ ಮಾಡಬೇಕು ಅಂತ.
ಸೊ ಕುರಿಗೆ ಹಾಲು ಬೇಕಾಗಿತ್ತು ಒಂದೊಂದ್ಸಲ. ಸೊ ಒಂದು ಕುರಿ ಮರಿಗೆ ಹಾಲು ಒಂದೊಂದು ಸ್ವಲ್ಪ ಬೇಕಾಗುತ್ತೆ. ಯಾಕಂದರೆ ಅದನ್ನು ನಾನು ತೋರಿಸ್ನಲ್ಲ ನಿಮಗೆ, ಮೂರು ಮರಿ ಹಾಕಿತ್ತು. ಇಲ್ಲಿ ಹೋಗಿ ಬೇರೆ ಕಡೆ ಡೈರಿನ ತರೋದ್ರ ಬದಲೇ ಅಥವಾ ನಂದಿನಿ ಪ್ಯಾಕೆಟ್ ಹಾಲು ಕೊಡೋ ಬದಲು ಇದ್ರದ್ದೇ ಕೊಡ್ಬೋದು ಅಂತ ಹೇಳ್ಬಿಟ್ಟು ಒಂದು ಉದ್ದೇಶ. ಸೊ ಜೊತೆಗೆ ಅವ್ರು ಹಾಗೆ ಹೇಳ್ದಾಗೆ ಎಕ್ಸ್ಟ್ರಾ ಮಿಕ್ಕಿದನ್ನು ಡೈರಿಗೆ ಹಾಕೋದು, ಇಲ್ಲ ಗೊಬ್ಬರ ಅಂತೂ ಅದ್ರದ್ದೇನು ವೇಸ್ಟ್ ಆಗಲ್ಲ. ಹಸುವಿಂದ ಬರೋದು ಪ್ರತಿ ಇದನ್ನು ಇದಾಗಲ್ಲ, ಗಂಜಲ ಆಗಲಿ ಗಂಜಲದಿಂದ ಇದು ಮಾಡ್ಕೊಂಡು ತೊಗೊಂಡು ಇದಕ್ಕೆ ಹಾಕ್ಬೋದು. ಸೊ ಅದೇ ಉದ್ದೇಶದಿಂದ ಮೇನ್ ತೊಗೊಂಬಂದಿರೋದು. ನೆಕ್ಸ್ಟು ಫಲಕ್ಕೆ ಕೊಡ್ಸಿದ್ದೀವಿ, ಈಗ ನೋಡಬೇಕು ಫಲ ನಿಲ್ತು ಅಂತ ಹೇಳಿದ್ರೆ ಆಮೇಲಿಂದ ಕರು ಹಾಕಿದ್ಮೇಲೆ ಇನ್ನೂ ಇದು ಈಲ್ಡ್ ಜಾಸ್ತಿ ಆಗಬೇಕು, ಅದೇ ಮೇನ್. ಸೊ ಇವನ ಹೆಸರು ಆಕಾಶ್ ಅಂತ, ಮುಂದೆ ನೀನು ಇಂಟ್ರೊಡ್ಯೂಸ್ ಮಾಡಿಕೊಡು.
ನಮಸ್ತೆ, ನನ್ನ ಹೆಸರು ಆಕಾಶ್ ಅಂತ. ನಾನು ಇ ಎಕ್ಸ್ ಎಲ್ ಕಂಪ್ನಿಯಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಇವರು ನಮ್ಮ ಫ್ರೆಂಡು. ಸೊ ಇವ್ರ ಫಾರ್ಮಲ್ಲಿ ನಾವು ಎವ್ರಿ ವೀಕೆಂಡು ಇಲ್ಲೇ ನಮ್ಮ ಫಾರ್ಮಿಂಗೋಸ್ಕರ ಎವ್ರಿ ವೀಕೆಂಡ್ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಬರ್ತೀವಿ. ಸೊ ಇಲ್ಲಿ ಒಂದು ಅರೌಂಡ್ ಸೆವೆಂಟಿ ಪ್ಲಸ್ ಕುರಿಗಳಿದೆ. ಈಗ ಹೊಸದಾಗಿ ಹಸುಗಳು ತಂದಿದ್ದಾರೆ. ಸೊ ಇದುಗಳ ಜೊತೆನೇ ನಮ್ಮ ಇಡೀ ವೀಕೆಂಡು ಟೈಮ್ ಕಾಲ ಕಳಿತೀವಿ. ಸೊ ಹಂಗೆ ಹೊಲ ಗದ್ದೆನಲ್ಲಿ ಏನಾದ್ರು ಕೆಲಸಗಳಿದ್ರೆ ಅಲ್ಲೂ ಮಾಡಿಕೊಂಡು ಸೊ ಟೈಮು ಹೋಗೋದೇ ಗೊತ್ತಾಗೋದಿಲ್ಲ. ಒಂಥರ ಚೆನ್ನಾಗಿರುತ್ತೆ. ಒಂದು ಕಾರ್ಪೊರೇಟ್ ಲೈಫಿಂದ ಬ್ರೇಕ್ ತೊಗೊಂಡು ಒಂದು ಫಾರ್ಮಿಂಗು ಬಂದು ಮಾಡೋ ಥರ ಒಂದು ಇದು ಸಿಕ್ಕಿದೆ. ಸೊ ಅದಕ್ಕೋಸ್ಕರ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್.
ಸೊ ಇನ್ನು ನೀವು ಮೇವಿನ ಬಗ್ಗೆ ಹೇಳ್ತಿದ್ದೆ, ಇಲ್ಲಿ ಆ, ಯಾವ ಮೇವು ಮಾಡ್ಕೊಂಡಿದ್ದೀರಾ?
ಹಾಂ, ನಾನು ಆವಾಗಲೇ ಹೇಳ್ದಂಗೆ ನಮ್ಮದು ಹದಿನೈದು ಎಕರೆ ಪ್ರಾಪರ್ಟಿ ಇದೆ ಅಂತ ಹೇಳಿದ್ದು. ನೋಡಿ ನಿಮ್ಗೆ ಕಾಣಿಸುತ್ತೆ ಇಲ್ಲಿ ಕಂಪ್ಲೀಟಾಗಿ ಫೆನ್ಸ್ ಹಾಕ್ಬಿಟ್ಟಿದೆ.
ಹ್ಞೂ
ಸೊ ಇದೆಲ್ಲ ಫುಲ್ಲು ಹುಲ್ಲಿಗೆ ಬಿಟ್ಟಿದ್ದೀವಿ. ಜೊತೆಗೆ ನಾನೇನು ಮಾಡಿದ್ದೀನಿ ಅಂತಂದರೆ ಇಲ್ಲೆಲ್ಲ ಬೆಳಗ್ಗೆಲ್ಲ ಮೇಯುತ್ತಲ್ಲ, ಇದನ್ನು ರಾಗಿ ಹಾಕ್ಸಿದ್ದು.
ಹ್ಞೂ
ಸೊ ಇದು ಟೂ ಏಕರ್ಸ್ ಹತ್ರ ಆಲ್ಮೋಸ್ಟು ರಾಗಿ ಇದು ಮಾಡಿದ್ದೀನಿ. ಈ ರಾಗಿ ಹುಲ್ಲು ಹಸುಗೂ ಆಗುತ್ತೆ, ಕುರಿಗೂ ಆಗುತ್ತೆ.
ಹೌದು.
ಸೊ ನಮ್ಮದು ಹಸು ಒಂದು ಎರಡು ಕಟ್ಟಿದ್ದೀವಿ, ನಾನು ತೋರಿಸ್ತೀನಿ. ಅದರಿಂದ ಕುರಿಗೆ ಹಾಲು ಸಾಲ ಅಂದ್ಬಿಟ್ಟು ಅದು ಹಾಲು ಕೊಡೋದಕ್ಕೆ. ಸೊ ರಾಗಿ ನಮಗೂ ಆಗುತ್ತೆ, ರಾಗಿ ನಾವು ತೊಗೋತೀವಿ, ಹುಲ್ಲನ್ನ ಹಸುಗೆಲ್ಲ ಕುರಿಗೆ ಕೊಡ್ತೀವಿ. ಸೊ ಇದನ್ನು ಬಿಟ್ಟರೆ ಇದನ್ನು ನೈನ್ ಏಕರ್ಸ್ನಲ್ಲಿ ಒಂದೇ ಸಲ ನಾನು ಡೆವಲಪ್ ಮಾಡೋಕ್ಕಾಗಿಲ್ಲ. ಇದು ಟೂ ಏಕರ್ಸ್ ಫಸ್ಟು ಶುರು ಮಾಡಿದ್ದೀನಿ. ನೆಕ್ಸ್ಟು ಸ್ಲೋ ಆಗಿ ಇದೊಂದು ಸ್ವಲ್ಪ ಇದನ್ನು ಹಂಗೆ ತೊಗೊಂಡು ಇದರಲ್ಲಿ ಒನ್ ಏಕರು ಇಲ್ಲಾಂದರೆ half an acre two acre ಈ ಥರ ಹಿಂಗೆ ಮಾಡಿಕೊಂಡು ಕುರಿಗಳಿಗೆ ಯಾವ್ದಾಗುತ್ತೆ, ಇವಾಗ ರೇಷ್ಮೆ ಸೊಪ್ಪು ಅಂತ ಹೇಳ್ತಾರೆ, ಕುದುರೆ ಮೆಂತೆ, ಬೇಲಿ ಮೆಂತೆ ಅಂತಾರೆ, ಇಲ್ಲಾರ ಅಗಸೆ ಸೊಪ್ಪು ಅಂತಾರೆ. ಸೊ ಒಂದೊಂದೊಂದೊಂದೊಂದೊಂದು ಹಂಗೇನೆ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಫ್ಯೂಚರ್ ಪ್ರಾಸ್ಪೆಕ್ಟ್. ಯಾಕಂದರೆ ನನಗೆ ಮುಂಚೆ ತಂದಾಗ ಆರಿತ್ತು, ಆರಕ್ಕೆ ಇದು ತುಂಬ ಬೆ ಜಾಸ್ತಿನೇ ಆಗಿತ್ತು. ಇವಾಗ ಅರವತ್ತಾಗಿರೋ ಎಪ್ಪತ್ತು ಆ ಥರ ಹಂಗೆ ಇನ್ಕ್ರೀಸ್ ಆಗಿರೋದ್ರಿಂದ ಮೇವು ಒಂದು ಮ್ಯಾನೇಜ್ ಮಾಡಬೇಕು. ಒಂದು ತ್ರೀ ಮಂತ್ಸ್ ಒಳಗಡೆ ರೆಡಿ ಆಗಂಗೆ ಎಲ್ಲನೂ ಇವಾಗ ನೆಕ್ಸ್ಟು ಹಿಂಗೇನೆ ಒಂದು ಸ್ಟೇಜ್ ಬೈ ಸ್ಟೇಜ್ ಮಾಡಬೇಕು ಅಂತ ಇದ್ದೀನಿ. ಸದ್ಯಕ್ಕೆ ಇದು ರಾಗಿ ಇದೆ, ಆಲ್ಮೋಸ್ಟ್ ಒಂದು ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ ಇದು ಈಲ್ಡ್ ಬರಬೇಕಿದು, ನಮಗೆಲ್ಲ ಆಗುತ್ತೆ.
ಓಕೆ.
ಎಲ್ಲನೂ ನಾಟಿ ಮಾಡಿಸಿರೋದು ಇದು.
ಹ್ಞೂ ಹ್ಞೂ
ಸೊ ಇಲ್ಲಿಂದ ನೋಡ್ರೆ ಕಾಣುತ್ತೆ ನಿಮಗೆ ಫುಲ್ಲು ಫೆನ್ಸಿಂಗ್ ಏನು ಬರುತ್ತೆ ಲಾಸ್ಟ್ವರೆಗೂ ಹೋದರೆ ಹೀಗೇನೆ.
ಹ್ಞೂ
ಸೊ ಇದು ನೈನ್ ಏಕರ್ಸ್ನಲ್ಲಿ ರೆಡಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೇವೆ, ಸ್ಟೇಜ್ ಬೈ ಸ್ಟೇಜ್.
ಈಗ ಹಾಂ ಈಗ ಬೇಸಿಗೆಲಿ ರಾಗಿ ಹೆಂಗೆ ಸರ್?
ನೀವು ಯಾರನ್ನೇ ಹೋಗಿ ಕೇಳಿ, ಬೇಸಿಗೆಯಲ್ಲಿ ಬೆಳೆಯುವಂಥ ರಾಗಿ ತುಂಬ ಚೆನ್ನಾಗಿ ಬರುತ್ತೆ, ಆಯಿತಾ? ಬೇಸಿಗೆ ಬೆಳೆ ಅಂತಲೇ ಹೇಳ್ತಾರೆ. ಸೊ ನಮ್ದೇನಂತ ಹೇಳಿದ್ರೆ ಸೋಲಾರು ಒಂದು ಸೋಲಾರ್ ಬೋರ್ ಒಂದು ಹಾಕ್ಸ್ಕೊಂಡಿದ್ದೀವಿ. ನಿಮಗೆ ಅದನ್ನು ನೆಕ್ಸ್ಟ್ ತೋರಿಸ್ತೀನಿ ಅಲ್ಲಿ ಹೋದಾಗ. ಇದು ನಾರ್ಮಲ್ ಬೋರ್, ನಮ್ಮ ಹತ್ರ ನಾಲ್ಕು ಬೋರ್ ಇದೆ. ನಾಲ್ಕರಲ್ಲಿ ಇದು ಇದ್ರದ್ದು ಎಲೆಕ್ಟ್ರಿಸಿಟಿಯಿಂದ ಬರೋದು. So daily around three hours current ಕೊಡ್ತಾರೆ. ಮೂರು ಗಂಟೆ ಕರೆಂಟ್ ಕೊಟ್ಟಿರೋದ್ರಲ್ಲಿ ಇದಕ್ಕೆ ಎಷ್ಟಾಗುತ್ತೋ ಅದು ಹಾಸ್ಕೊ ಹಾಸ್ಕೋತೀವಿ. ಇಲ್ಲ ಅಂತ ಹೇಳಿದ್ರೆ ಸೋಲಾರ್ದಲ್ಲೂ ಈ ಕಡೆಗೆ ಬಿಟ್ಕೋತೀವಿ. ಇನ್ನು ಆ ಕಡೆಗೆ ಮೆಕ್ಕೆಜೋಳ ಇದೆ, ಅಲ್ಲಿಗೂ ಹಾಕಬೇಕು. ಸೊ ನೀರಿಂದ ನೀವು ಕೇಳಿದ್ರೆ ನಮ್ಮದು ಕೆರೆ ನಿಯರ್ ಬೈ ಇರೋದ್ರಿಂದ ಅಂತರ್ಜಲ ತುಂಬ ಚೆನ್ನಾಗಿದೆ, <laughs> ದೇವ್ರ ದಯೆ, ನೀರು ಬರ್ತಾಯಿದೆ, ನೀರಿಂದೇನು ಪ್ರಾಬ್ಲಮ್ ಇಲ್ಲ, ಅದರಿಂದನೇ ಮ್ಯಾನೇಜ್ ಮಾಡ್ತಾಯಿದ್ದೀವಿ.
ಅದು ಬೇಸಿಗೆಲೂ ಆರಾಮಾಗೆ ರಾಗಿ
ಹಾಂ, ಬೇಸಿಗೆಲ್ಲೂ ಬೆಳಿಬೋದು. ಅದೇ ನಾವು ಹೇಳ್ತಾ ಇರೋದು ಏನು ಗೊತ್ತಾ, ನಾವು ಎಷ್ಟು ನಾವು ಹಸ್ರಾಗಿ ಇಟ್ಕೊಂಡಿರ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ನಾನೇನಾದ್ರು ಹಿಂಗೆ ಬಿಟ್ಬಿಟ್ರೆ ಇದನ್ನು ಆ್ಯಕ್ಚುಲಿ ನಾವು ಏನು ಮಾಡಿರಲಿಲ್ಲ. ಈ ಎರಡು ಎಕರೆಗೆ ನಾನು ಕೈ ಹಾಕಿದ್ದೀನಿ, ಇನ್ನು ಮಿಕ್ಕಿದ ಆ ಕಡೆ ಹಂಗಂಗೆ ಶುರು ಮಾಡ್ಕೋಬೇಕು. ಇದು ಮೇಲಿ ಅಂತ ಬಿಟ್ಟಿರೋದು, ಯಾಕಂದರೆ ಓಡಾಡೋದಕ್ಕೆ ಜಾಗ ಕಮ್ಮಿ ಆಗುತ್ತೆ ಅಂತ. ಇದನ್ನು ರೆಡಿ ಮಾಡ್ಕೊಂಡ್ರೆ ನೆಕ್ಸ್ಟು ಸಿಕ್ಸ್ ಏಕರ್ಸ್ನಲ್ಲಿ ಆ ಕಡೆಗೆ ಮೇಯಕ್ಕೆ ಬಿಟ್ಬಿಡ್ತೀನಿ, ಇದನ್ನೆಲ್ಲ ಫುಲ್ಲು ಮೇವಿಗೆ ಅಂತ ಮಾಡ್ಕೋತೀನಿ, ಸ್ಟೇಜ್ ಬೈ ಸ್ಟೇಜ್ ಮಾಡೋದಕ್ಕೆ ಅಂತ. ಯಾಕಂದರೆ ಕುರಿಗಳು ಓಡಾಡೋದಕ್ಕೂ ಜಾಗ ಬೇಕಲ್ಲ, ನಾನು ಬಿಟ್ಟರೆ ಆಲ್ಮೋಸ್ಟ್ ಓಡಾಡ್ತೀನಿ ಅಂತ ಹೇಳಿದೆ. ನಾರ್ಮಲ್ ಗೇಜಿಂಗ್ ಪದ್ಧತಿ ಮಾಡ್ತಿರೋದು, ಮೇಯ್ಕೊಂಬರುತ್ತೆ, ಆಚೆ ಕಡೆ ಓಡಾಡ್ಕೊಂಬರುತ್ತೆ. ಇಲ್ಲೇ ನಂಗೆ ನ್ಯಾಚುರಲಾಗಿ ಗೊಬ್ಬರ, ಅದೇನು ಪಿಕ್ಕೆ ಇಕ್ಕೆ ಹಾಕ್ರೆ ಎಲ್ಲ ಇಲ್ಲೇ ಇಲ್ಲೇ ಇರುತ್ತೆ. ಸೊ ನಾನು ಗೊಬ್ಬರ ಹಾಕೋಂಥ ಅವಶ್ಯಕತೆ ಇಲ್ಲ. ಎಷ್ಟು ಬ ಆರ್ಗ್ಯಾನಿಕ್ ರೀತಿನಲ್ಲಿ ಬೆಳೆಯೋಕ್ಕಾಗುತ್ತೆ ಅದು ಬೆಳೆಯೋಣ ಅಂತ. ಒಂದೇನಂದರೆ ಬೆಂಗಳೂರಲ್ಲಿ ಕೆಮಿಕಲ್ಸ್ ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ, ಇಲ್ಲಿ ನ್ಯಾಚುರಲ್ ಆಗಿ ಬೆಳೆದ್ಬಿಟ್ಟು ತೊಗೊಂಡೋಗೋಣ ಅನ್ನೋ ಉದ್ದೇಶದಿಂದ ನಾನು ನಮ್ಮ ಸ್ನೇಹಿತರು ಇಲ್ಲ ನಮ್ಮ ಮನೆಯವ್ರಿಗೆ ಯಾರಿಗಾರೇ ಆಗಲಿ ಕೊಡಬೇಕಾದ್ರೆ ನಮ್ಮದು ರಾಗಿ ನಮ್ಮ ಮನೇಲೆ ನಮ್ಮದೇ ಜಮೀನು ಇರಬೇಕಾದ್ರೆ ದುಡ್ಡು ಕೊಟ್ಟು ತೊಗೊಳೋದು ಯಾಕೆ? ಆಲ್ರೆಡಿ ನಮ್ಮ ತಂದೆಯವ್ರು ಲಾಸ್ಟ್ ಒಂದು ತ್ರೀ ಮಂತ್ಸ್ ಮುಂಚೆ ಇದನ್ನು ಅಕ್ಕಿ ಬೆಳೆದಿದ್ದಾರೆ. ನಮ್ಮ ಮಂಡ್ಯ ಕಡೆಯಿಂದ ಹೋಗ್ಬಿಟ್ಟು ಒಂದು ಇದನ್ನು ಸೋನಾ ಮಸೂರಿ ಬ ಇದನ್ನು ತೊಗೊಂಬಂದಿದ್ರು. ಸೊ ಅದರಿಂದ ಒಂದು ಎಂಟು ಮೂಟೆ ಬಂದಿದೆ. ಸೊ ಅಕ್ಕಿ ಆಯಿತು. ಸೊ ರಾಗಿ ನಾವು ಡೈಲಿ ಮನೆಯಲ್ಲಿ ರಾಗಿ ಮುದ್ದೆ ತಿನ್ನೋರೆ ನಾವು. ಸೊ ಅದಕ್ಕೋಸ್ಕರ ರಾಗಿ ಇರಲಿ ಅಂತ, ರಾಗಿ ಇಲ್ಲಿ ಬೆಳೆಯೋದಕ್ಕೆ ಅಂತ ಇದು ಇದು ಮಾಡಿದ್ವಿ. ಸೊ ಇದು ರಾಗಿ ಬಂತು ಅಂದರೆ ರಾಗಿ ನಾವು ತೊಗೋತೀವಿ. ಹಂಗೆ ನಮ್ಮ ಸ್ನೇಹ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಸಂಬಂಧಿಕರು ಯಾರು ಇದ್ದಾರೆ, ಅವ್ರಿಗೆಲ್ಲ ಕೊಟ್ಟಂಗೆ ಆಗುತ್ತೆ. ನೆಕ್ಸ್ಟ್ ಇನ್ನು ಮಿಕ್ಕಿದ್ದನ್ನ ಏನಾರು ಇತ್ತು ಅಂದರೆ ಸೇಲ್ಗೆ ನೋಡೋಣ. ಬಟ್ ಇದು ಫಸ್ಟು ಇನಿಷಿಯಲ್ ಆಗಿ ಮಾಡ್ತಿರೋದು. ಇದನ್ನು ಖಾಲಿ ಬಿದ್ದಿತ್ತು ಹೀಗೇನೆ ನಿಮಗೆ ಕಾಣಿಸ್ಬೋದು. ಇದು
ಒಂದು ಮೇವಿಗೆ ಆಗುತ್ತೆ, ಒಂದು ರಾಗಿಗೆ ಆಗುತ್ತೆ.
ಮೇವಿಗೂ ಆಗುತ್ತೆ ಮತ್ತು ರಾಗಿಗೂ ಆಗುತ್ತೆ.
ನೆಕ್ಸ್ಟ್ ಏನಾದ್ರು ಫ್ಯೂಚರ್ ಪ್ಲ್ಯಾನ್ಸ್ ಇದೆಯಾ ಸರ್? ಇಷ್ಟು ಲ್ಯಾಂಡ್ ಇದೆಯಲ್ಲ, ಏನಾದರೂ ಬೆಳೆ ಇಡೋದು ಬೇರೆ ಬೇರೆ?
ಅಲ್ಲ, ಒಂದೊಂದಾಗಿ ಸ್ಟೇಜ್ ಬೈ ಸ್ಟೇಜ್ ಮಾಡೋಣ ಅಂತ. ನನಗೆ ನಾನು ಹೇಳ್ದಂಗೆ ಅವಾಗ ಹಂಗೆ ಕಮರ್ಷಿಯಲ್ ಮೈಂಡೆಡ್ ಇಲ್ಲ ನಾನು. ಹಾಗೆ ಮಾಡೋಗಿದ್ರೆ ನಾನು ಯಾರಿಗಾರು ಲೀಸ್ ಕೊಟ್ಬಿಟ್ಟು ಆರಾಮಾಗಿ ಮನೇಲಿ ಕುತ್ಕೊಂಡು ಲಕ್ಷಾಂತರ ರೂಪಾಯಿ ಬರುತ್ತೆ, ಕ್ಲೀನಾಗಿ ತಿನ್ಕೊಂಡಿರ್ಬೋದು. ಬಟ್ ಭೂಮಿಗೆ ನಾವು ಯಾವಾಗ ಇಳಿತೀವಿ, ಬಂದು ನಾವು ಇಳಿಬೇಕು, ಭೂಮಿ ತಾಯಿನ ಮುಟ್ಟಿ ಫೀಲ್ ಮಾಡ್ಕೊಂಡಾಗಲೇ ನಿಮ್ಗೆ ಗೊತ್ತಾಗೋದೇನು ಅಂತ. ಸುಮ್ಮನೆ ನಾನು ನಿಂತ್ಕೊಂಡಿದ್ದೀನಪ್ಪ ಆಚೆ ಕಡೆ ಓಡಾಡ್ತೀನಿ ಅಲ್ಲ, ಇದಕ್ಕೆಲ್ಲ ನಾನೇ ಹೇಳ್ತಿದ್ದೆ.
ನಾಟಿ ಮಾಡ್ಬೇಕಾದ್ರೆ ಇದ್ವು, ಗೊಬ್ಬರ ಹರಿಸ್ಬೇಕಾದ್ರೆ ಇರ್ಬೇಕು, ಅದು ಫೀಲೇ ಡಿಫ್ರೆಂಟ್ ಆಗಿದೆ, ನೇಚರ್ ಕನೆಕ್ಟ್ ಆಗೋದು. ನಮಗೂ ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿದೆ ಒಂಥರ, ಹೋಗಿ ಪ್ರತಿದಿನವೂ ಒಂಥರ ಮೆಕ್ಯಾನಿಕಲ್ ಲೈಫು. ಸೊ ಇಲ್ಲಿ ಬಂದರೆ ಪೀಸ್ ಆಫ್ ಮೈಂಡು ಆಯಿತು, ಹೆಂಗೋ ಒಂದು ಮಾಡೋಣ ಅಂತ ಹೇಳಿ. ಅದಕ್ಕೆ ನಾನು ಅವಾಗಲೇ ಹೇಳ್ದಲ್ಲ, ನಮ್ಮ ಫ್ರೆಂಡ್ಸ್ಗಳೆಲ್ಲ ಅದೇ ಮೈಂಡ್ ಸೆಟ್ ಇದ್ದರು. ಸೊ ಬಂದ್ರೆ ಮಾಡೋಣ ಅಂತ ಹೇಳಿ ಜೊತೆಲಿ ಕರ್ಕೊಂಬಂದು ನಡೀತಾ ಇದೆ. ಒಂದು ನಮ್ಮ ತಂದೆಯವ್ರದ್ದು ಜಮೀನಿತ್ತು ಪ್ಲಸ್ ಪಾಯಿಂಟ್ ನನಗೆ, ಯಾಕಂದರೆ ಎಷ್ಟೋ ಜನ ಮಾಡಬೇಕು ಅಂತ ಇರ್ತಾರೆ, ಅವ್ರಿಗೆ ಆಪ್ಷನ್ ಇರಲ್ಲ, ಜಮೀನಿರಲ್ಲ. ನನಗೇನಂದರೆ ನಮ್ಮದು ಮಾರ್ಗದರ್ಶನನೂ ಇದೆ, ಜೊತೆಯಲ್ಲಿ ನಿಂತ್ಕೊಳ್ಳೋರು ಇದ್ದಾರೆ, ಆಫ್ ಇದೂ ಇದೆ ಅಂತ ಹೇಳಿದಾಗ ಇನ್ಯಾವಾಗ ಮಾಡೋಣ, ಯಾವಾಗ ಮಾಡಿದ್ರೆ ಯಾವಾಗ ಮೊದಲು ಹೋಗೋಣ ಅಂತ ಅಲ್ಲಿ ಬಂದು.
ಓಕೆ
ಸೊ ತ್ರೀ ಇಯರ್ಸ್ ಮುಂಚೆ ಶುರು ಮಾಡಿದ್ದು, ಇವಾಗ ಈ ಒಂದು ಲೆವೆಲ್ಗೆ ತೊಗೊಂಬಂದಿದ್ವಿ.
ಓಕೆ ಸರ್, ಇನ್ನು ನೆಕ್ಸ್ಟು
ಹ್ಞೂ ಬನ್ನಿ ತೋರಿಸ್ತೀನಿ ಹಾಗೇನೆ. ಸೊ ಇದು ನೈನ್ ಎಕರ್ಸು.
ಕೆಲವು ತೆಂಗು ಸಹ ಹಾಕೊಂಡಿದ್ದೀವಿ.
ಆ ಕಡೆಗೆ ನಮ್ಮದೊಂದು ಬಾವಿ ಒಂದಿದೆ, ಬಾವಿ ಒಂದು ನೆಕ್ಸ್ಟ್ ರೆಡಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಳೆ ಕಾಲದ್ದು ಕಟ್ಟಿಗೆ ಬಾವಿ ಇದರದ್ದು, ಸ್ಟೆಪ್ ಸ್ಟೆಪ್ ಇದ್ರದ್ದಿದೆಯಲ್ಲ, ಆ ಇದು ತೋರಿಸ್ತೀವಿ ಬನ್ನಿ.
ಇಲ್ಲಿ ಹೌದು. ಹಾಂ ಹಾಂ
ಅದೇ ನಾನು ಹೇಳಿಲ್ವಾ, ನಮ್ಮದು ಈ ಜಮೀನಲ್ಲಿ ಇದೊಂದು ಬಾವಿ ಇದೆ. ಇದು ನೋಡ್ರಿ, ನಿಮ್ದು ಹಳೇದು ಮೆಟ್ಲಿರೋ ಬಾವಿ, ಹಳೇ ಸಿಸ್ಟಮ್ ಹಂಗೆ ಇಟ್ಕೊಂಡಿದ್ದಾರೆ ಅದ್ರದ್ದು. ಸೊ ಒಂದು ಸ್ವಲ್ಪ ಗಲೀಜಾಗಿದೆ. ನಾನು ಹೇಳ್ದಂಗೆ ಸ್ಟೇಜ್ ಬೈ ಸ್ಟೇಜ್ ಡೆವಲಪ್ಮೆಂಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಗಿಡಗಳೆಲ್ಲ ತೆಗ್ಬಿಟ್ಟು ನೆಕ್ಸ್ಟ್ ಒಂದು ಸ್ವಲ್ಪ ಹೂಳೆಲ್ಲ ಎತ್ತಿಸಿ ಮೇಂಟೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮಾಡಿಬಿಟ್ಟು ಕ್ಲೀನಾಗಿ ಪ್ರೊಟೆಕ್ಷನ್ಗೆ ಕ್ಲೀನಾಗಿ ಮೆಶ್ ಹಾಕ್ಬಿಟ್ರೆ ಆಯಿತು. ಇಲ್ಲೇನೆ ಪಕ್ಕದಲ್ಲಿ ಬೋರ್ ಇದೆ, ಇದಿದೆ ಪಂಪ್ ಇದೆ.
ಹ್ಞೂ
ಸೊ ಪಂಪ್ ಹೌಸು, ಅಲ್ಲಿಂದ ನೀರು ಹೊಡ್ಕೊಂಡು ಮುಂಚೆ ಮಾಡ್ಕೊಂಡಿದ್ದು. ಸೊ ಇದೆ ಬಾವಿ ಚೆನ್ನಾಗಿದೆ. ನಾವು ಏನಂತ ಹೇಳಿದ್ರೆ ಇದೊಂಥರ ಹೆರಿಟೇಜು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಹೌದು
ಈ ಥರ ಬಾವಿ ಇವಾಗ ಯಾರು ಕಟ್ಸೋಕ್ಕಾಗಲ್ಲ, ಅದು ಕಟ್ಟಿಸ್ತೀನಿ ಅಂತ ಹೇಳಿದ್ರು ಬರಲ್ಲ ಅದು. ಸೊ ಅದನ್ನೇ ಹಳೇದಿರೋದನ್ನ ಉಳ್ಸ್ಕೊಂಡು ಹೋಗ್ಬೇಕು ಇವಾಗ, ಅದೇ ಅದೇ ಯೋಚನೆ ಮಾಡ್ತಾ ಇರೋದು.
ಹೌದು. ಓಕೆ, ನೀರೇನಾದರೂ ಉಕ್ಕುತ್ತಾ ಅಥವಾ ನೀವೇನಾದ್ರು ಬಿಡಬೇಕಾಗಿದೆ?
ಇಲ್ಲ ಅಂತರ್ಜಲ ಬರುತ್ತೆ ಅದನ್ನ. ಏನಂತ ಹೇಳಿದ್ರೆ ಇವಾಗ ಆಲ್ಮೋಸ್ಟ್ ಸಮ್ಮರ್ ಇವಾಗ ಶುರು ಆಯ್ತಲ್ಲ, ನಾವು ಅದಕ್ಕೆ ಇವಾಗ ನೆಕ್ಸ್ಟ್ ಅದನ್ನೆಲ್ಲ ಹೂಳೆಲ್ಲ ಎತ್ತಿಸ್ಬಿಟ್ಟು ಕ್ಲೀನ್ ಮಾಡಿಸಿ ರೆಡಿ ಮಾಡಿಸೋಣ ಅಂತ ಇದ್ದೀವಿ.
ಹ್ಞೂ
ಇಲ್ಲ ಆಲ್ಮೋಸ್ಟ್ ಇಲ್ಲಿವರೆಗೂ ಇತ್ತು ನೀರದು, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಅಲ್ಲಿ ಮೇಲ್ಗಡೆವರೆಗೂ ನೀರಿತ್ತು ನಿಮ್ಗೆ ಅದಿದ್ರದ್ದು.
ಹ್ಞೂ
ಸೊ ಇವಾಗ ಎಲ್ಲಿ ನೋಡ್ರೆ ಎಲ್ಲರೂ ಬೋರ್ವೆಲ್ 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 ಕೊಡಿಸ್ತಾ ಇರ್ಬೇಕಾದ್ರೆ ಅಂಡರ್ ಅಂತರ್ಜಲ ಇನ್ನೆಲ್ಲ ಹೋಗುತ್ತೆ, ಎಲ್ಲ ಹೋಗ್ತಾ ಇದೆ. ಸೊ ಒಂದ್ಸಲ ಹೂಳು ಎತ್ಬಿಟ್ರೆ ಮೋಸ್ಟ್ಲಿ ಎಲ್ಲಾನು ವಾಪಸ್ ಇದಾಗುತ್ತೆ, ಉಕ್ಕುತ್ತೆ.
ಓಕೆ.
ನಮ್ದೇನು ಇದ್ರದ್ದು ಪ್ರಾಬ್ಲಮ್ ಇಲ್ಲ. ಸೊ ಕೆರೆ ಹತ್ರ ಇದೆ, ಆರಾಮಾಗಿ ನೀರು ಇದ್ರದ್ದು ಆರಾಮಾಗಿ ಉಕ್ಕುತ್ತೆ. ಇದು ಮುಂಚೆ ನಮ್ಮ ಒಬ್ಬರು ಅದು ಇದು ಪ್ರಾಪರ್ಟಿ ಇದು ಫುಲ್ಲು.
ಹ್ಞೂ ಹ್ಞೂ
ಸೊ ಅವ್ರು ಮಾಡಿಸ್ಕೊಂಡಿರೋದು. ಯಾಕಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಮಾಡಿಸಿರೋದು ಈಗಿನ ಕಾಲದಲ್ಲಿ ನಾವು ಮಾಡಿಸ್ಬೇಕು ಅಂದ್ರು ಜಪ್ಪಯ್ಯ ಅಂದ್ರೂ ಆಗಲ್ಲ. ಕಲ್ಲಿಂದ ಜೋಡಿದ್ರೆ ನೋಡ್ರಿ ಹೆಂಗಾಗಿದೆ ಅಂತ ಅಲ್ಲಿ ನೀಟಾಗಿ ನೀವು ನೋಡ್ರೆ ಗೊತ್ತಾಗುತ್ತೆ.
ಹೌದು
ಈ ಥರ ಯಾರು ಆರ್ಕಿಟೆಕ್ಚರ್ಗಳು ಅವಾಗೆಲ್ಲ ಕೆಲಸದವ್ರ ಕೈನಲ್ಲೇ ಮಾಡಿಸಿರೋದು, ಕಲ್ಲಲ್ಲೇ ನ್ಯಾಚುರಲ್ ಆಗಿ ಮಾಡಿರೋದೆಲ್ಲ ಫುಲ್ಲು. ಸೊ ಈ ಥರ ಬಾವಿನ ನೀವು ಹೇಳ್ದಂಗೆ ಕಳ್ಕೊಳಕ್ಕೆ ನಮ್ಗೆ ಇಷ್ಟ ಇಲ್ಲ. ಇದನ್ನ ಒಂದು ಸ್ವಲ್ಪ ಇಂಪ್ರೂವ್ ಮಾಡಿಬಿಟ್ಟು ಮೇಂಟೈನ್ ಮಾಡ್ಕೋಬೇಕು ಅಂತ ಇದ್ದೀವಿ.
ಓಕೆ.
ಇದರಿಂದನೇ ನೆಕ್ಸ್ಟು ಏನಾಗುತ್ತೆ, ಇವಾಗ ಈ ನೀರು ಇರುತ್ತೆ, ಬೋರ್ವೆಲ್ ಇರುತ್ತೆ, ಹಂಗೆ ಆರಾಮಾಗುತ್ತೆ ನೀರಾವರಿ ಇದು ಮಾಡ್ಕೊಳ್ಳೋಣ ಅಂತ. ಜಮೀನು ಸ್ಟೇಜ್ ಬೈ ಸ್ಟೇಜ್ ಒಂದಿಷ್ಟು ಅಡಿಕೆ ಹಾಕ್ಕೊಂಡು ಇವಾಗ ಹಿಂಗೆ ತೆಂಗಿನ ಸಸಿಗಳಿದೆ. ನಮ್ಮ ಜಮೀನಿಗೆ ಅಂತ ಬಂದರೆ ಇಲ್ಲೇ ಎಲ್ಲ ಥರ ಹಣ್ಣುಗಳು ಸಿಗಬೇಕು, ಅದು ನಂದು ಐಡಿಯಾ. ಯಾವುದೇ ಥರ ಆಗಲಿ, ಇವಾಗ ಮಕ್ಕಳು ಬರ್ಬೋದು ಅಥವಾ ರಿಲೇಟಿವ್ಸ್ ಯಾರಾದ್ರು ಬರ್ಬೋದು, ಯಾರಿಗಾರು ಕೊಡೋದಕ್ಕಾದ್ರೂ ಬಂದವ್ರು ಖಾಲಿ ಕೈನ ಕಳಿಸ್ಬಾರ್ದು ಅಂತ ಮುಂಚೆ ಹೇಳ್ತಿರಲ್ಲ, ನಮ್ಮ ಜಮೀನು ಬಂದವರು ಖಾಲಿ ಕೈನಲ್ಲಿ ಹೋಗ್ಬಾರ್ದು, ಏನಾದ್ರು ತೊಗೊಂಡೋಗ್ಬೇಕು ಅಂತ ಆ ಥರ ಮಾಡೋದಕ್ಕೆ ಅಂತ ಒಂದು ಆಸೆ ನನಗೆ. ಬಟ್ ಆಗುತ್ತೆ ಟೈಮು, ಒಂದೊಂದೇ ಹೆಜ್ಜೆ ಮುಂದೆ ಇಡ್ತಾ ಇದ್ದೀನಿ, ನೋಡೋಣ.